ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜರುಗಿತು. ಈ ಚುನಾವಣೆಯಲ್ಲಿ ಮಹತ್ವದ ವಿಷಯ ಏನೆಂದರೆ, ವಾದ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹಿನ್ನಡೆಯಾಗಿತ್ತು. ಏಕೆಂದರೆ ಅದಕ್ಕೆ ಕಾರಣ ನಮಗೆ ಒಂದು ಒಳ್ಳೆಯ ನಾಯಕತ್ವ ಈ ಕ್ಷೇತ್ರಕ್ಕೆ ಬೇಕಾಗಿದೆ. ಆ ಆ ನಾಯಕತ್ವವನ್ನು ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರು, ಲೋಕೋಪಯೋಗ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಆ ನಾಯಕತ್ವವನ್ನು ಈ ಹುಕ್ಕೇರಿ ಪುರಸಭೆ ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ನಮಗೆ ಒಳ್ಳೆಯ ನಾಯಕತ್ವ ಕೊಟ್ಟರು. ಅವರ ಸಹಕಾರದಿಂದ ಇಂದು ಇಪ್ಪತ್ತೈದು ವರ್ಷಗಳಿಂದ ಇತಿಹಾಸ ಇದ್ದದ ಹುಕ್ಕೇರಿ ಹುಕ್ಕೇರಿ ಪುರಸಭೆಯಲ್ಲಿ ಯಾವತ್ತೂ ಜನರ ಆಶೀರ್ವಾದ, ಹುಕ್ಕೇರಿ ಪುರಸಭೆಯಲ್ಲಿ ಜನರ ಆಶೀರ್ವಾದ ಯಾವತ್ತೂ ಕಾಂಗ್ರೆಸ್ ಪರವಾಗಿದೆ. ಇಲ್ಲಿ ಯಾವತ್ತು ಪುರಸಭೆ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದಸ್ಯರು ಕಾಂಗ್ರೆಸ್ ಪಕ್ಷದ ಚಿಹ್ನದಿಂದ ಆರಿಸಿ ಬಂದಿರು ಮತ್ತು ಯಾವಾಗೂ ಇತಿಹಾಸ ತೆಗೆದು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಇದೆ. ಮುಂಬರುವ ದಿವಸದಲ್ಲಿ ಇದೇ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಪುರಸಭೆ ಚುನಾವಣೆ ಇದೆ ಹುಕ್ಕೇರಿನಲ್ಲಿ. ನಾವು ವಾದ ಚುನಾವಣೆಯಲ್ಲಿ ಹನ್ನೆರಡು ಸೀಟ್ ಬಂದವು. ಸತೀಶ್ ಅಣ್ಣ ಜಾರಕಿಹೊಳಿ ಅವರು ನಮಗೆ ಬೆಂಬಲ ಮಾಡಿದ್ರೆ ಮುಂಬರುವ ಚುನಾವಣೆಯಲ್ಲಿ ಇಪ್ಪತ್ತು ಸೀಟ್ ಇಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರೋದು ಖಚಿತ.
ಸಂಕೆ ಸಂಕೇಶ್ವರ ಅಂದ್ರೆ ಈಗ ಸಂಕೇಶ್ವರದ ನಾಳೆ ಪುರಸಭೆ ಚುನಾವಣೆ
ನಮ್ಮ ಕಡೆ ಬರೋ ಚಾನ್ಸ್ ಐತಿ.
ಸಂಕೇಶ್ವರ ಚುನಾವಣೆ ಕೂಡ ನಾಳೆ ಇದೆ. ಅದು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸತತ ಪ್ರಯತ್ನ ಇದೆ.
ಕಾಂಗ್ರೆಸ್ ತೆಕ್ಕೆಗೆ
ಹಾ ಅದು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ತೋದ್ ನಾವು ಪ್ರಯತ್ನ ಮಾಡ್ತೇವೆ.
ತೆಕ್ಕೆಗೆ ಬರ್ತೈತಿ.
ನಮಗ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಎಲ್ಲ ಮಾಡಿರೋದ ಅದು ಕೂಡ ನಾಳೆ ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಅದು ಸಂಕೇಶ್ವರ ಪುರಸಭೆ ತಗೋತೇವೆ.
ಅಂದ್ರೆ ನಿಮ್ಮ ವಿಶ್ವಾಸಕ್ಕೆ ಐತ್ರ ಅದು?
ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ವಿಶ್ವಾಸಕ್ಕೆ ಐತ್ರಿ.
ಋಷಭ್ ಹೇಳ್ತೀನಿ, ಋಷಭ್ ಋಷಭ್
ಹಾ ಮತ್ ಮತ್ತೊಂದು ಮಹತ್ವ ವಿಷಯ ಏನಂದ್ರ, ಹುಕ್ಕೇರಿ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಋಷಭ್ ಯುವ ನಾಯಕರಾದಂಥ ಋಷಭ್ ಪಾಟೀಲ್ ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ.
ಹಾ ಹಾ ಯುವ ನಾಯಕರು
ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ನಮ್ಮ ಆತ್ಮೀಯದಿಂದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಕಾಂಗ್ರೆಸ್ ಪಕ್ಷಕ್ಕೆ ಕಳ್ಕೊಂಡಿದ್ರು. ಏನಾಗಿತ್ತಾರೆ, ನಮ್ಮ ಎರಡು ಸಾವಿರ ಕರೆಕ್ಟ್ ಇರೋದು ಇರೋದು ಎಲ್ಲದ್ರಿಂದ ಕಳ್ಕೊಂಡಿದ್ರು. ಈ ಸಲ ಏನಾಗ್ತಾರೆ, ಇಮ್ರಾನ್ ಯುವಕ ಮತ್ತು ಬಡಗೇರವರು ಏನೋ ಪಾರ್ಟಿ ಸಲುವಾಗಿ ದುಡ್ದಾರು. ಇಮ್ರಾನ್ ಸ್ವಂತ ಪ್ರಯತ್ನ. ಆಮೇಲೆ ಇದಕ್ಕೆಲ್ಲ ನಾವು ಗ್ರೌಂಡ್ ರೆಡಿ ಮಾಡ್ಲಕ್ಕ ನಮಗೆ ಏನೈತಿ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್ ಪ್ಲಾನ್. ಅವ್ರು ಪ್ಲಾನ್ ಮಾಡೋದ್ರಿಂದ ಈ ಸಲ ನಾವು ಸಕ್ಸಸ್ ಆಗಿದೆವು. ಮತ್ತು ಇಮ್ರಾನ್ ಯುವಕರು ಅದಾರು, ಹುಕ್ಕೇರಿ ಕ್ಷೇತ್ರ ಏನೈತಿ ನಮ್ದು ಸುಧಾರಿಸ್ತಾರು. ಮತ್ತು ಮುಂದೆ ಇನ್ನೂ ಒಂದು ಪರಿಣಾಮ ಇಮ್ರಾನ್ ಆಗಲಿ ಅನ್ನೋದು ನಮ್ದು ಒಂದು ಉತ್ಸಾಹ ಐತಿ. ಯಾಕಂದ್ರೆ ಮೊದಲಿಂದ ನೀವು ಜನರ ಬದಲ ಬಡವ್ರ ಬದಲ ಭಾಳ ಕಾಣಿಸಿದ ಮನುಷ್ಯ. ಹುಕ್ಕೇರಿಗೆ ಏನೈತಿ, ಇವನಿಂದ ಇಮ್ರಾನ್ದಿಂದ ಭಾಳ ಅಂದ್ರೆ ಭಾಳ ಅನುಕೂಲ ಐತಿ. ಮತ್ತು ಇಂಥ ಯುವಕ ಅಧ್ಯಕ್ಷ ಇರೋದ್ರಿಂದ ನಮ್ಮ ಪಾರ್ಟಿಗೂ ಭಾಳ ಇಲ್ಲಿ ಅನುಕೂಲ ಇದೆ.
ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ನಮ್ಮ ಸದಸ್ಯರು ನನಗೆ ಬೆಂಬಲ ನೀಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತೇನೆ. ಹಾಗೂ ಪಕ್ಷೇತರ ಮೂರು ಮೂರು ಪಕ್ಷೇತರ ಈ ಸಲ ನಮಗೆ ಬೆಂಬಲ ನೀಡಿದ್ದಕ್ಕೆ ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ ಹುಕ್ಕೇರಿ ಜನರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಮುಂಬರುವ ದಿನದಲ್ಲಿ ಅಭಿವೃದ್ಧಿಯನ್ನು ಮಾಡ್ತೇವೆ ಅನ್ನೋದು ನಾನು ವಿಶ್ವಾಸ ಅನ್ನೋದು ಕೊಡುತ್ತೇನೆ. ಸತೀಶ್ ಜಾರಕಿಹೊಳಿ ನಮಗೆ ಬೆಂಬಲ ಅದಾರೆ. ಅವರು ನಮಗೆ ಫಂಡ ಅದು ಇದಾವ ಮಾಡಿಕೊಡ್ತಾನಂತ ಹೇಳಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ.
ಉಪಾಧ್ಯಕ್ಷರಾಗಿ ಎಲ್ಲ ಪಕ್ಷೇತರ ಸಹಿತ ಕಾಂಗ್ರೆಸ್ ಸದಸ್ಯರು ಒಮ್ಮತದ ಅಭ್ಯರ್ಥಿಗಳಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ದಿನಮಾನಗಳಲ್ಲಿ ನಮಗೆ ಈ ಹುಕ್ಕೇರಿ ಪುರಸಭೆಯ ಅಭಿವೃದ್ಧಿ ಒಂದೇ ನಮ್ಮ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನಾಯಕಿ ಸಹೋದರಿ, ನಮ್ಮ ಚಿಕ್ಕೋಡಿಯ ಯುವ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಮೊನ್ನೆ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇವರೆಲ್ಲರ ನೇತೃತ್ವದಲ್ಲಿ ನಮ್ಮ ಪುರಸಭೆಯ ಸರ್ವಾಂಗೀಣ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಒಂದಾಗಿ ಮುಂದಿನ ದಿನಮಾನಗಳಲ್ಲಿ ಅಭಿವೃದ್ಧಿಯನ್ನ ಸಾಧಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ನಾನು ಜಿಲ್ಲಾಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆಯಾಗಿ
ಈ ಬಾರಿ ಸರ್, ಈಗ ಈ ಬಾರಿ ಕಳೆದ ಬಾರಿ ಕೈ ತಪ್ಪಿದೆ. ಈ ಬಾರಿ ಏನು ಸ್ಟ್ರಾಟಜಿ ಮಾಡ್ಕೊಂಡಿದ್ರಿ ಎಲ್ಲರೂ ಸದಸ್ಯರು?
ಅಲ್ಲ, ಕಳೆದ ಬಾರಿ ಅನ್‌ನೋಯಿಂಗ್ಲಿ ತಪ್ಪಿ ಹೋಗಿತ್ತದು. ಅವಾಗ ಒಂದ್ ಸ್ವಲ್ಪ ತಿಳುವಳಿಕೆ ಎಚ್ಚರಿಕೆ ಇರಲಿಲ್ಲ. ಈಗ ನಮ್ಮ ಪಟ್ಟಣದ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಯಾವ ಸರ್ಕಾರ ರಾಜ್ಯದಲ್ಲಿ ಆಡಳಿತವನ್ನ ನಿರ್ವಹಿಸ್ತಾ ಇದೆ,
ಸಚಿವರ ಮಾಸ್ಟರ್ ಪ್ಲಾನ್ ಹೆಂಗಿತ್ತು?
ಸಚಿವರು ಅವರಾಗಿ ಇವ್ರನ್ನ ಮಾಡ್ರಿ ಅವ್ರನ್ನ ಮಾಡ್ರಿ ತಂದಿಲ್ಲ. ಇವರಲ್ಲಿ ಒಮ್ಮತ ಮೂಡಿಸ್ತಕ್ಕಂಥ ಶಕ್ತಿ ಸಚಿವರಲ್ಲಿದೆ. ಸಚಿವರು ಯಾವಾಗಲೂ ಕೂಡ ಕಾರ್ಯಕರ್ತರಿಗೆ ಬಿಟ್ಕೊಡ್ತಾರೆ. ನೀವೇ ನಿಮ್ಮ ಮುಖಂಡರನ್ನ ನೀವೇ ಆಯ್ಕೆ ಮಾಡಿ, ಎಲ್ಲರನ್ನ ಒಕ್ಕಟ್ಟು ಮಾಡಿ, ನಿಮಗ ಏನ್ ಸಹಾಯ ಬೇಕು, ಏನ್ ನೆರವು ಬೇಕು, ಏನ್ ಫಂಡ್ ಬೇಕು, ಏನ್ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ನೀವು ನಿಮ್ಮ ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಉಪಾಧ್ಯಕ್ಷ ಆಗ್ಬೇಕು ಅನ್ನೋದನ್ನ ಈ ಎಲ್ಲ ಅವ್ರ ಪ್ಲಾನ್ ಇದೆ ಸಕ್ಸಸ್ ಇದ್ರೆ ಅದರ ಸ್ವಾತಂತ್ರ್ಯವನ್ನು ಕೊಟ್ಟು ಭಯಮುಕ್ತ ವಾತಾವರಣದಲ್ಲಿ ಈ ಚುನಾವಣೆ ಆಗಿದೆ, ಭಯಯುಕ್ತ ಅಲ್ಲ.
What ಅವ್ರ ಪ್ಲಾನ್ ಸಕ್ಸಸ್ ಆಗಿತ್ತು.
ಯಾಕಂದ್ರೆ ಸ್ವಾತಂತ್ರ್ಯ ಕೊಟ್ಟವರು ಅಂಬೇಡ್ಕರ್ ಅವರ ಘಟನೆಯ ಆಧಾರದ ಮೇಲೆ ನಿಮ್ಗೆ ಜನ ಆರಿಸಿಕೊಟ್ಟಿದ್ದಿ, ನೀವು ನಿರ್ಣಯ ತೆಗೆದುಕೊಳ್ಳ್ರಿ, ನೀವು ನಿರ್ಣಯ ಏನ್ ತೆಗೆದುಕೊಳ್ತೀರಿ ಅಂತ ನಾ ಹೇಳ್ರೆ ಅದಕ್ಕೆ ನಾ ಬದ್ಧವಾಗಿದೆ ಅಂತ ಸಚಿವರು ಕೂಡ ಹೇಳಿದ್ದಾರೆ. ಕ್ಷೇತ್ರರು ಕೂಡ.
ಕಾಂಗ್ರೆಸ್ ಪಕ್ಷಕ್ಕೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಇಮ್ರಾನ್ ಮೊಮಿನವ್ರಿಗೆ.